ಹಾಯ್ ಫ್ರೆಂಡ್ಸ್, ಹೇಗೆಲ್ಲ ನಾವು ಪಂಚಮಿ ಹಬ್ಬ ಮಾಡಿದ್ವಿ, ಉಂಡೆಗಳನ್ನು ಮಾಡಿದ್ವಿ. ಸೊ ಹೇಗೆಲ್ಲ ನಾನು ಅಮ್ಮನ ಮನೆಗೆ ಹೋಗಿ ಎಲ್ಲ ರೆಡಿ ಮಾಡಿಕೊಂಡೆ. ಸೊ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಓಕೆನಾ ಫ್ರೆಂಡ್ಸ್? ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. Hi friends, welcome back to my channel. So ಅಮ್ಮನ ಮನೆಗೆ ಬಂದಿದ್ದೆ ನಾನು. ಅಂದರೆ ಉಂಡೆ ಮಾಡಬೇಕಲ್ಲ, ಹಾಗಾಗಿ ಉಂಡೆ ಮಾಡಲಿಕ್ಕೆ ಬಂದಿದ್ದೆ. ಇನ್ನೂ ಅಡುಗೆ ಆಗಿರಲಿಲ್ಲ, ಅದಕ್ಕೆ ಸೊ ಉಂಡೆ ಮಾಡೋದಲ್ಲ, ಸಿಂಪಲಾಗಿ ಒಂದು ರಸಂ ಮಾಡಿದ್ರೆ ಆಯಿತು ಅಂತ ಹೇಳಿ ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ, ಹಿಂಗು ಇಷ್ಟೆಲ್ಲ ಒಗ್ಗರಣೆ ಹಾಕಿ ಟೊಮೊಟೊ ರುಬ್ಬಿ, ಅರಶಿನ, ಖಾರದ ಪುಡಿ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಪೌಡರು ಮತ್ತು ಕರಿಮೆಣಸು ಪೌಡರು ರೆಡಿ ಇತ್ತು ಅಮ್ಮನ ಮನೇಲಿ. ಇದು ಹಾಕಿದರೆ ನಿಜವಾಗ್ಲೂ ಸಖತ್ತಾಗಿರುತ್ತೆ ಜೀರಿಗೆ ಪೌಡರ್ ಮತ್ತು ಮೆಣಸು ಪೌಡರು. ಹಾಗೆ ಅನ್ನಕ್ಕೂ ಇಟ್ಕೊಂಡ್ಬಿಟ್ಟೆ. ಲೇಟ್ ಆಗಿಬಿಟ್ಟಿತ್ತು, ನಾನು ಬಂದಿದ್ದೆ 12:30 ಅಮ್ಮನ ಮನೆಗೆ. ಸೊ ಹಾಗಾಗಿ ಬೇಗ ಬೇಗ ಒಂದು ರಸಂ ಮಾಡಿ ಅನ್ನ ಮಾಡಿ ಸ್ವಲ್ಪ ಬೋಂಡ ಮಾಡಿದ್ರೆ ಆಯಿತು ಅಂತ ಹೇಳಿದೆ. ಸರಿ ಆಯಿತು ಹಾಗೆ ಮಾಡು ಅಂತ. ಅಡುಗೆ ಎಲ್ಲ ಆಯಿತು ಬೇಗ ಬೇಗ. ಮತ್ತು ಉಂಡೆ ಮಾಡಲಿಕ್ಕೆ ಮಡಿಯಿಂದ ಮಾಡಬೇಕಲ್ಲ, ಹಾಗಾಗಿ ಗ್ಯಾಸು ಕಟ್ಟೆ ಎಲ್ಲ ಕ್ಲೀನಾಗಿ ಒರೆಸ್ಕೊಂಬಿಡು ಅಂತ ಅಂದರು ಅಮ್ಮ. ಹಾಗೆ ಅಮ್ಮ ಹಿಂದಿನ ದಿನ ಶೇಂಗಾ ಎಲ್ಲ ಹುರಿದು ಇಟ್ಟಿದ್ದರು. ಸೊ ಹಾಗಾಗಿ ತುಂಬಾ ಈಸಿ ಆಯಿತು. ಮತ್ತು ಅಮ್ಮ ನೈವೇದ್ಯಕ್ಕೆ ಅಂದರೆ ಬೆಳಗ್ಗೆ ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿಕೊಂಡು ರೆಡಿ ಇದ್ದರು. ಆದ್ರೂ ಈ ನಾಗಪ್ಪನ ಹಬ್ಬ, ಪಂಚಮಿ ಹಬ್ಬ ಅಂತಂದರೆ ತುಂಬ ಮಡಿಯಿಂದ ಉಂಡೆಗಳನ್ನು ಕಟ್ಟಬೇಕು. ಅಮ್ಮ ಹೇಳಿದರು, ಇನ್ನೊಮ್ಮೆ ನಾನು ಸ್ನಾನ ಮಾಡಿಕೊಂಡು ನೈವೇದ್ಯಕ್ಕೆ ನಾನು ಕಟ್ಕೋತೀನಿ ಅಂತ ಹೇಳಿದರು. ಸರಿ ಆಯ್ತಮ್ಮ, ಹಾಗೆ ಮಾಡಿ, ನೀವು ನೈವೇದ್ಯಕ್ಕೆ ಕಟ್ಟಿರಿ, ನಾನು ಎಕ್ಸ್ಟ್ರಾ ಇರೋದೆಲ್ಲ ನಾನು ಕಟ್ತೀನಿ ಅಂತ ಹೇಳಿದೆ. ಬಟ್ ಅಮ್ಮಂಗೆ ಗೊತ್ತಿಲ್ಲ, ಇದಕ್ಕಿದ್ದಂತೆ ತುಂಬ ಸುಸ್ತಾಗ್ಬಿಟ್ರು ಅಮ್ಮ. ಯಾಕೆ ಅಂತ ನಾನು ಎಲ್ಲಿ ಹೋದರು ಅಮ್ಮ ಅಂತ ಹೋದರೆ ಹಾಲಲ್ಲಿ ಫ್ಯಾನ್ ಹಾಕ್ಕೊಂಡು ಜೋರಾಗಿ ಕೂತ್ಕೊಂಡಿದ್ರು. ಸೊ ಅವ್ರಿಗೆ ಹೊಟ್ಟೆ ಹಸಿವಾಗಿ ಸುಸ್ತಾಯಿತೋ ಗೊತ್ತಿಲ್ಲ, ಒಟ್ಟಲ್ಲಿ ತುಂಬ ಸುಸ್ತಾದರು. ಸೊ ಅಡುಗೆನೂ ಕೂಡ ಆಗಿತ್ತು, ಅಂದರೆ ಅನ್ನ ಆಗ್ತಾಯಿತ್ತು. ಸೊ ಮಂಡಕ್ಕಿ ಮತ್ತು ಶಂಕರಪೊಳೆ ಇತ್ತು, ಅದು ಸ್ವಲ್ಪ ತಿನ್ಕೊಂಡ್ರು ಸಮಾಧಾನ ಆಗಲಿ ಅಂತ ಹೇಳಿ. ಆಮೇಲೆ ಸ್ವಲ್ಪ ಹೋಗಿ ರೆಸ್ಟ್ ಮಾಡಿ ಅಂತ ಹೇಳಿದೆ. ಸರಿ ಆಯಿತು ಅಂತ ಹೇಳಿ ಹೋಗಿ ಜೋರಾಗಿ ಫ್ಯಾನ್ ಹಾಕ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಆಮೇಲೆ ಮತ್ತೆ ನಮ್ಮದು ಕೆಲಸ ಎಲ್ಲ ಆಗಿ ಎಲ್ಲರಿಗೂ ಊಟ ಕೊಟ್ಟು ಉಂಡೆಗೆ ರೆಡಿ ಮಾಡ್ಕೊಳ್ಳೋಣ, ಮತ್ತು ಲೇಟಾಗಿಬಿಡುತ್ತೆ. ನಾನು ಮನೆಗೂ ಕೂಡ ಹೋಗಬೇಕು, ಮನೇಲೂ ಕೂಡ ಸಿಕ್ಕಾಪಟ್ಟೆ ಕೆಲಸ ಇದ್ದಾವೆ. ಅಂದರೆ ನಾನು ನನಗೆ ಟೈಮ್ ಸಿಕ್ಕಾಗ ಸಿಕ್ಕಾಗ ಎಲ್ಲ ಕೆಲಸ ಮಾಡ್ಕೋತಾ ಇದ್ದೀನಿ. ಸೊ ಹಾಗಾಗಿ ಮನೆಗೂ ಹೋಗಬೇಕಲ್ಲ ಅಂತ ಹೇಳಿ ಬೇಗ ಬೇಗ ಕಟ್ಬಿಡೋಣ ಅಂತ ಹೇಳಿ ಕಟ್ಟೋಕ್ಕೆ ರೆಡಿ ಆಗ್ತಾಯಿದ್ದೆ. ಬೆಲ್ಲ ಎಲ್ಲ ಜಜ್ಜಿ ಪಾಕ ಮಾಡಲಿಕ್ಕೆ ಇಟ್ಟಿದ್ದೆ. ಆವಾಗ ಅಮ್ಮಂಗೆ ಪಾಪ ಒಬ್ಬರೇ ಮಲ್ಗೋಕ್ಕೂ ಆಗ್ತಾಯಿಲ್ಲ, ಇಲ್ಲಿ ನಾವಷ್ಟೇ ಮಾಡ್ಕೋತಾ ಇದ್ದೀವಲ್ಲ, ಸೊ ನಾನು ಒಬ್ಬಳೇ ಆಗ್ತೀನಿ ಅಂತ ಹೇಳಿ ಅಣ್ಣನೂ ಕೂಡ ಅಂದರೆ ಉಂಡೆ ಶೇಂಗಾ ಉಂಡೆ ಕಟ್ಟಲಿಕ್ಕೆ ಪಾಕ ಹಾಕಿದ ತಕ್ಷಣವೇ ಬೇಗ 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 ಕಟ್ಕೊಂಬಿಟ್ರೆ ಬೇಗ ಆಗುತ್ತೆ ಅಂತ ಹೇಳಿ ಅಣ್ಣನೂ ಕೂಡ ಬಂದರು. ಇದು ಶುಂಠಿ ಪುಡಿ, ಒಣ ಶುಂಠಿ, ಸ್ವಲ್ಪ ಗಸಗಸೆ ಎಲ್ಲ ಹಾಕಿ, ಏಲಕ್ಕಿ ಎಲ್ಲ ಹಾಕಿ ಚೆನ್ನಾಗಿ ಪೌಡ್ರು ಮಾಡ್ಕೊಂಡಿದ್ದು. ಸೊ ಜಾಜಿಕಾಯಿ, ಸೊ ನಮ್ಮಮ್ಮಂಗಂತ ಕೆಲವರು ಉಂಡೆಗಳಿಗೆ ಜಾಜಿಕಾಯಿ ಹಾಕಲ್ಲ ಅನಿಸುತ್ತೆ, ಬಟ್ ಅಮ್ಮ ಅಂತೂ ಪ್ರತಿ ಸತಿನೂ ಜಾಜಿಕಾಯಿ ಹಾಕ್ತಾರೆ. ಅದು ಒಂಥರ ಟೇಸ್ಟ್ ಸಖತ್ತಾಗಿರುತ್ತೆ. ನನಗೆ ತುಂಬಾ ಇಷ್ಟ ಅಮ್ಮ ಮಾಡೋ ಉಂಡೆ. ಅಮ್ಮ ಮಾಡೋದು ಅಂತಂದರೆ ಅಮ್ಮ ಮಾಡೋ ಥರನೇ ನಾನು ಕೂಡ ಮಾಡ್ತೀನಿ. ಚೆನ್ನಾಗಿರುತ್ತೆ ಉಂಡೆ. ಈ ಪಾಕ ಅಂತೂ ಕರೆಕ್ಟಾಗಿ ಬರಬೇಕು. ತುಂಬ ಅಂದರೆ ಪಾಕ ಬಂದಿಲ್ಲ ಅಂತಂದರೆ ಮೆತ್ತಗಾಗ್ಬಿಡ್ತವೆ ಉಂಡೆಗಳು. ಸೊ ಪಾಕ ಚೆನ್ನಾಗಾಗ್ಬಿಟ್ರೆ ಗಟ್ಟಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಕೆಲವರು ಮೆತ್ತ ಮೆತ್ತಗೂ ಕೂಡ ಮಾಡ್ತಾರೆ. ಸೊ ಈ ಥರ ಪಾಕ ಚೆನ್ನಾಗಿ ಬಂದಮೇಲೆ ನೀವು ಉಂಡೆ ಕಟ್ಕೊಂಡ್ರೆ ಟೇಸ್ಟ್ ಸಖತ್ತಾಗಿರುತ್ತೆ. ಸೊ ನಾವು ಜಾಸ್ತಿ ಪಾಕ ತೊಗೊಂಡೇ ಮಾಡೋದು. ನನಗೆ ಅಮ್ಮ ನೋಡು ಪಾಕ ಚೆನ್ನಾಗಿ ತಗೋ, ಕರೆಕ್ಟಾಗಿ ತಗೋ ಅಂತಂದರು. ಅಮ್ಮ ನೀವು ನೋಡಿ ಬರ್ರಿ ಅಂತ ಅಂದೆ. ಅಯ್ಯೋ ನೀನೇ ಪಾಕ ತಗೋತೀಯ ನನಗೆ ಹೇಳ್ತಿದೀಯಲ್ಲ ಅಂತ ಅಮ್ಮ. ಸೊ ಇದು ಫುಲ್ ಬಿಸಿ ಬಿಸಿ ಇರುತ್ತೆ. ಆಮೇಲೆ ಬೇಗ ಜಾಸ್ತಿ ಪಾಕ ತೊಗೊಂಡಿರ್ತೀವಲ್ಲ, ಬೇಗ ಗಟ್ಟಿ ಕೂಡ ಆಗುತ್ತೆ. ಹಾಗಾಗಿ ಹಿಂಗೆ ಬೇಗ ಹಾಕ್ಕೊಂಡು ಪಟ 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 ಮಿಕ್ಸ್ ಮಾಡ್ಕೊಂಬಿಟ್ಟೆ ಕಟ್ಕೊಂಡು ಹೋಗಬೇಕು. ಇದು ಹುರ್ಗಡ್ಲೆ ಪೌಡರ್ ಮಾಡ್ಕೊಂಡು ಇಟ್ಕೊಂಡಿದ್ದು. ಸೊ ನನಗೆ ಕಡಲೆ ಉಂಡೆ ಇಷ್ಟ ಅಂತ ಹೇಳಿ ಸೊ ಹುರ್ಗಡ್ಲೆನ ಸ್ವಲ್ಪ ಜಾಸ್ತಿನೇ ಮಿಕ್ಸರ್ ಮಾಡ್ಕೊಂಡಿದ್ದಾರೆ. ಅಂದರೆ ಶೇಂಗಾ ಉಂಡೆ ಮುಂದೆ ಜಾಸ್ತಿ ಹುರ್ಗಡ್ಲೆ ಉಂಡೆ ಜಾಸ್ತಿ ಯಾರೂ ತಿನ್ನೋದಿಲ್ಲ. ನನಗೆ ನಾನು ಚಿಕ್ಕವಳಿದ್ದಾಗೆ ಅಂತಂದರೂ ನಾನು ಬಾಕ್ಸಿಂದ ಹುರ್ಗಡ್ಲೆ ಕಡಲೆ ಉಂಡೆನೇ ಜಾಸ್ತಿ ತಿಕ್ಕೊಂಡು ತಿಕ್ಕೊಂಡು ತಿಂತಿದ್ದೆ. ನಿಜವಾಗ್ಲೂ ತುಂಬಾ ಟೇಸ್ಟ್ ಇರುತ್ತೆ ಅದು. ಸೊ ಹಾಗಾಗಿ ಸ್ವಲ್ಪ ಆ ಉಂಡೆನೂ ಕಟ್ಟು ಅಂತ ಹೇಳಿ ಫಸ್ಟೆಲ್ಲ ಎಳ್ಳುಂಡೆ, ಶೇಂಗಾ ಉಂಡೆ, ಮಂಡಕ್ಕಿ ಉಂಡೆ, ಶೇವ್ ಉಂಡೆ ಈ ಥರ ವೆರೈಟಿ ವೆರೈಟಿಯಲ್ಲಿ ಉಂಡೆ ಮಾಡ್ತಾಯಿದ್ರು. ಬಟ್ ಇವಾಗ ಶೇಂಗಾ ಉಂಡೆಯಲ್ಲಿ ಸ್ವಲ್ಪ ಎಳ್ಳು ಕೂಡ ಹುರಿದು ಹಾಕ್ಬಿಟ್ಟಿರ್ತವೆ. ಯಾಕಂದರೆ ಜಾಸ್ತಿ ಇವಾಗ ಮುಂಚಿನಷ್ಟು ತಿನ್ನೋದೇ ಇಲ್ಲ. ಏನಪ್ಪ ಅಂತ ಅಂದರೆ ಎಲ್ರಿಗೂ ಎಲ್ಲ ಮನೆಗಳಿಗೂ ಕೊಡಬೇಕಲ್ಲ ಅಂತ ಹೇಳಿ ಕಟ್ಟೋದು. ಸೊ ಮನೆಯಲ್ಲಿ ಒಂದೆರಡು ಮೂರು ದಿನ ಕಂಟಿನ್ಯೂ ತಿಂದುಬಿಟ್ರೆ ಮತ್ತೆ ಉಳಿದಿದ್ದು ತಿನ್ನೋಕ್ಕೆ ಬೇಡ ಅಂತಾರೆ. ಹಾಗಾಗಿ ಜಾಸ್ತಿ ಕಟ್ಕೊಳ್ಳೋದಿಲ್ಲ. ಸೊ ಎಷ್ಟು ಬೇಕೋ ಅಷ್ಟು ಎಲ್ರಿಗೂ ಕೊಡಬೇಕಲ್ಲ. ಸೊ ಹಾಗಾಗಿ ಉಂಡೆ ಕಟ್ತಾಯಿದ್ದೀವಿ. ಸೊ ಫುಲ್ಲು ಬಿಸಿ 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 ಪಟ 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 ನಮ್ಮಮ್ಮ ಬಂದು ಪಾಪ ಕುರ್ಚಿಯಲ್ಲಿ ಕುತ್ಕೊಂಡಿದ್ರು. ಸೊ ಜಾಸ್ತಿ ಕೆಲಸ ಆಯಿತು, ಏನು ಗೊತ್ತಿಲ್ಲ ನನಗೆ ಅಮ್ಮ ಯಾಕೆ ಸುಸ್ತಾದರು ಅಂತ ಹೇಳಿ. ನಾನು ಹೇಳ್ತಾ ಇರ್ತೀನಿ ಜಾಸ್ತಿ ಕೆಲಸ ಮಾಡ್ಕೋಬೇಡಿ, ನಿಮಗೆ ಎಷ್ಟಾಗುತ್ತೋ ಅಷ್ಟು ಮಾಡಿ, ಸ್ವಲ್ಪ ರೆಸ್ಟ್ ಮಾಡಿ ಅಂತ. ನಮ್ಮಮ್ಮ ಕೇಳೋದಿಲ್ಲ. ಸೊ ಅವರಿಗೂ ಎಲ್ಲ ಕಡೆಯಿಂದನೂ ಕ್ಲೀನ್ ಇರಬೇಕು, ಎಲ್ಲ ಕೆಲಸನೂ ಆಗಬೇಕು. ಶ್ರಾವಣ ಅಂತ ಅಂದರೆ ಇನ್ನೂ ಎಕ್ಸ್ಟ್ರಾ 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 ಆರ್ಡಿನರಿ ಹುಡ್ಕೊಂಡು ಹುಡ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ. ಸೊ ಈ ಟೈಮ್ ಅಂತೂ ಫುಲ್ಲು ಜಾಸ್ತಿನೇ ಹೆವಿ ಆಗಿದೆ ಅವರಿಗೆ ಕೆಲಸ. ಸೊ ಹಾಗಾಗಿ ಸ್ವಲ್ಪ ಉಂಡೆ ಕಟ್ಲಿಕ್ಕೆ ಬಂದಿಲ್ಲ. ಅಮ್ಮ ನೈವೇದ್ಯಕ್ಕೆ ಇನ್ನೇನು ನಾನು ಬೆಳಗ್ಗೆನೇ ಎದ್ಬಿಟ್ಟು ನೈವೇದ್ಯಕ್ಕೆ ಕಟ್ಕೋತೀನಿ, ನೀವು ಇದಿಷ್ಟು ಕಟ್ಕೊಳ್ಳಿ ಅಂತ ಹೇಳಿದರು. ಸೊ ಫಸ್ಟೇ ನಾನು ಬೆಳಗ್ಗೆ ಬಂದ ತಕ್ಷಣ ನೈವೇದ್ಯಕ್ಕೆ ಅಂದರೆ ಅಮ್ಮ ಕಟ್ತೀನಿ ಅಂದಿದ್ರಲ್ಲ, ನಾನು ಸುಮ್ಮನಾಗ್ಬಿಟ್ಟೆ. ಆವಾಗ ಏನಾದರೂ ಅಂದರೆ ಕಟ್ಕೊಬಿಡಬೇಕಿತ್ತು ನನಗೆ ನಾನು ಅಂತ ಅನಿಸ್ಬಿಡ್ತು. ಯಾಕಂದರೆ ಸ್ನಾನ ಮಾಡ್ಕೊಂಡು ಬಂದಿದ್ದೆ, ಬೇರೆ ಏನು ಮುಟ್ದಂಗೆ ಉಂಡೆ ಕಟ್ಬಿಟ್ಟಿದ್ರೆ ಚೆನ್ನಾಗಿರೋದು. ಇನ್ನು ಅಮ್ಮ ಮಾಡ್ಕೋತೀನಿ ಬೆಳಗ್ಗೆನೇ ಎದ್ಬಿಟ್ಟು ನೈವೇದ್ಯಕ್ಕೆ ಮಾಡ್ಕೋತೀನಿ ಅಂತಂದರು. ಸರಿ ಆಯಿತು ಅಮ್ಮ ಅಂತ ಹೇಳಿದೆ.
ಅಣ್ಣ ಬಂದಿದ್ದರು. ಸೊ ಅಣ್ಣನ ಹತ್ರ ಅಮ್ಮ ಮಾತಾಡ್ಕೊಂಡು ಕೂತ್ಕೊಂಡ್ರು. ಅಂದರೆ ಅವ್ರು ಕೇದಾರ್ನಾಥ್ ಎಲ್ಲ ಹೋಗಿ ಬಂದ್ರಲ್ಲ, ಹೇಗೆಲ್ಲ ಆಯಿತು, ಹೇಗಿತ್ತು, ಸೊ ಏನೇನು ಮಾಡಿದ್ರು, ಯಾವ್ಯಾವ ಪ್ಲೇಸ್ ನೋಡಿದ್ರು ಅಂತ ಹೇಳಿ ಅಣ್ಣ ಅಮ್ಮನ ಜೊತೆಗೆ ಮಾತಾಡ್ತಾಯಿದ್ರು. ಸೊ ಅಷ್ಟರೊಳಗೆ ನಮ್ಮದು ಶೇಂಗಾ ಉಂಡೆ ರೆಡಿ ಆಯಿತು. ಇವಾಗ ಹುರ್ಗಡ್ಲೆ ಉಂಡೆ ಸ್ವಲ್ಪ ಜಾಸ್ತಿ ಅಂತ ಇಲ್ಲ, ಹುರ್ಗಡ್ಲೆ ಉಂಡೆ ಸ್ವಲ್ಪ ಕಟ್ತಾ ಇದ್ದೀವಿ. ಶೇಂಗಾ ಉಂಡೆ ಅಂತ ಸಖತ್ತಾಗಿ ಕಾಣ್ತಾ ಇತ್ತು, ಟೇಸ್ಟ್ ಕೂಡ ಸಖತ್ತಾಗಿತ್ತು. ಅಂದರೆ ತಿಂದಿಲ್ಲ, ಹಬ್ಬ ಆದಮೇಲೆ ನಾನು ವೀಡಿಯೋ ಹಾಕ್ತಾ ಇದ್ದೀನಲ್ಲ, ಹಾಗಾಗಿ ಹೇಳ್ತಾ ಇರೋದು. <clears throat> ನೋಡಿ, ಇಷ್ಟು ಉಂಡೆಗಳಾಯಿತು, ಎಷ್ಟು ಚೆಂದ ಕಾಣ್ತಾ ಇದ್ದಾವಲ್ಲ ಫ್ರೆಂಡ್ಸ್. ಟೇಸ್ಟು ಕೂಡ ಸಖತ್ತಾಗಿತ್ತು. ಅಮ್ಮ ಮತ್ತು ನಾಳೆ ಹಾಲು ಬಿಡೋದಲ್ಲ, ಸೊ ಹಾಗಾಗಿ ಕಡಲೆಕಾಳೆಲ್ಲ ನೆನೆಸ್ಕೊತಾ ಇದ್ರು. ಹಾಗೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಹಾಗೆ ನಾನು ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮತ್ತು ನಾನು ಮನೆಗೆ ಹೋಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಮತ್ತು ಬೆಳಗ್ಗೆ ಅಮ್ಮನ ಮನೆಗೆ ಬಂದೆ. ಅಮ್ಮ ನೈವೇದ್ಯದ ಉಂಡೆಗಳನ್ನೆಲ್ಲ ಕಟ್ಕೊಂಡು, ಅಂದರೆ ಹೊರಗಡೆ ಹೋಗಿ ನಾವು ಹಾಲು ಎರ್ದು ಬರ್ತೀವಿ. ಸೊ ಈ ನಾನು ಬರೋದೇ ಕಾಯ್ತಾಯಿದ್ರು. ನಾನು ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು, ಅಂದರೆ ನಾವು ಈ ಹಬ್ಬಕ್ಕೆ ಹಾಲು ಹಾಕೋದಿಲ್ಲ. ಸೊ ನಮ್ಮದು ಗಣಪತಿ ಹಬ್ಬದ ದಿನ ಹಾಲು ನಾವು ನಾಗಪ್ಪನಿಗೆ ಹಾಕೋದು. ಸೊ ಇವಾಗ ಅಮ್ಮನ ಜೊತೆಗೆ ಅಮ್ಮಂಗೂ ಅಮ್ಮವ್ರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಅಂದರೆ, ಅಮ್ಮ ನಾನು ಬರೋಕ್ಕಿಂತ ಮುಂಚೆ ಎಲ್ಲ ಪೂಜೆ, ಅಣ್ಣ ಅಮ್ಮ ಸೇರಿ ಎಲ್ಲ ಪೂಜೆ ಗೀಜೆ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ರು. ಇನ್ನು ಹೊರಗಡೆ ಹೋಗಿ ನಾಗಪ್ಪನಿಗೆ ಹಾಲು ಹಾಕಿ ಬರಬೇಕು. ಸೊ ಹಾಗಾಗಿ ಪಾಪ ವೆಯ್ಟ್ ಮಾಡ್ತಾಯಿದ್ರು. ಇನ್ನು ಮಳೆ ಬಂದು ತುಂಬ ಕೆಸರಿತ್ತು. ನನಗೆ ನಮ್ಮ ಮನೆ ಹತ್ರನೇ ಹಾಲು ಹಾಕೋಕ್ಕೆ ಬರ್ತಾರೆ ಅಂತ ನಂಗೆ ನಿಜವಾಗ್ಲೂ ಐಡಿಯಾ ಇಲ್ಲ. ಸೊ ಹಾಗಿದ್ದಿದ್ರೆ ನಾನು ಅಮ್ಮಂಗೆ ಫಸ್ಟೇ ನನ್ನ ಮಗನಿಗೆ ಕಳಿಸಿ ಗಾಡಿಯಲ್ಲಿ ಬಂದುಬಿಡಮ್ಮ ಅಂತ ಹೇಳ್ತಾ ಇದ್ದೆ. ಬಟ್ ಅಮ್ಮ ಅವ್ರ ಮನೆ ಆ ಕಡೆ ತುಂಬ ನಿಯರು, ಅಲ್ಲೂ ಕೂಡ ಇತ್ತು ನಾಗಪ್ಪನ ಮೂರ್ತಿ. ಸೊ ನಂಗೆ ಗೊತ್ತೇ ಇಲ್ಲ ಅದು ತೆಗ್ದಿದ್ದಾರೆ ಅಂತ ಹೇಳಿ. ನಿಜವಾಗ್ಲೂ ನಾನು ಬೇಜಾರಾಗ್ಬಿಡ್ತು, ಯಾಕಂದರೆ ತುಂಬ ಮಳೆ ಬಂದು ತುಂಬ ರೊಜ್ಜಾಗಿತ್ತು. ನನ್ನ ಮಗ ಬೇರೆ ಹೊರಗಡೆ ಹೋಗಿದ್ದ. ಸೊ ನಂಗೆ ಕೆಳಗೆ ಹೋದ್ಮೇಲೆ ಗೊತ್ತಾಗಿದ್ದು, ಅಂದರೆ ಅಮ್ಮನ ಮನೆ ಹತ್ರ ಅಂದರೆ ಅಮ್ಮಂಗೆ ತುಂಬ ಹತ್ತಿರ ಆಗ್ತಾಯಿತ್ತು. ಸೊ ನೋಡಿ, ಇದು ರಂಗೋಲಿ ಹಾಕಿದ್ದಾರೆ. ಸೊ ನಾಗಪ್ಪ ಒಳಗೆ ಹೋಗ್ತಾ ಇರೋ ಹಾಗೆ ಇವತ್ತಿನ ದಿನ ಹಾಕ್ತಾರೆ. ಸೊ ಮತ್ತೆ ಮಾರನೇ ದಿನ ಅಂದರೆ ಗಂಗಮ್ಮನ ಪೂಜೆ ಮಾಡ್ತಾರೆ. ಸೊ ಆವಾಗ ಹೊರಗೆ ಹೋಗೋ ಥರ ಹಾವನ್ನು ಬಿಡಿಸ್ತಾರೆ. ತುಂಬ ಚೆನ್ನಾಗಿ ಹಾಕಿದಾರಲ್ಲ, ಅಣ್ಣನೇ ಹಾಕಿರೋದು. ಸೊ ತುಂಬ ರೊಜ್ಜಿತ್ತು. ಆಮೇಲೆ ಹಾಗೂ ಹಿಂಗೂ ಸ್ವಲ್ಪ ಅಮ್ಮ ನಡ್ಕೊಂಡು ಬಂದರು. ಆಮೇಲೆ ನಮ್ಮ ಮಗಂಗೆ ಫೋನ್ ಮಾಡಿದ್ದೆ, ಅವನು ಬಂದ. ಹಿಂಗೆ ಯಾಕೆ ಹೋಗ್ತಾ ಇದ್ದೀರಾ ಇಷ್ಟು ರೊಜ್ಜು ಅಂತ ಹೇಳಿ ಅವನು ಅಮ್ಮನಿಗೆ ಗಾಡಿನಲ್ಲಿ ಕರ್ಕೊಂಬಂದ. ಆಮೇಲೆ ನಾನು ದೀಪಣ್ಣ ನಡ್ಕೊಂಡು ಬಂದ್ವಿ. ಇಲ್ಲಿ ಆ್ಯಕ್ಚುಲಿ ಯಾರೂ ಇರಲಿಲ್ಲ ನಾವು ಬಂದಮೇಲೆ, ಅಂದರೆ ಬಂದು ಎಲ್ಲ ಪೂಜೆ ಮುಗಿಸ್ಕೊಂಡು ಹೋಗಿದ್ದರು. ಸೊ ಯಾರೂ ಇದ್ದಿಲ್ಲ. ಆಮೇಲೆ ಬಂದಮೇಲೆ ಅವರು ಇವರು ಅಂತ ಬಂದರು. ಸೊ ಅಲ್ಲಿ ಒಬ್ಬರು ಇದ್ದರು, ತುಂಬ ಅರ್ಜೆಂಟ್ ಮಾಡ್ತಾಯಿದ್ರು. ಅಂದರೆ ಒಬ್ಬೊಬ್ಬರು ಪೂಜೆ ಮಾಡೋ ತನಕ ನಿಂತ್ಕೋತಾ ಇದ್ದರು. ಸೊ ಅವರು ಹೊರಗಡೆ ಕೆಲ್ಸಕ್ಕೆ ಹೋಗ್ಬೇಕಂತೆ, ತುಂಬ ಅರ್ಜೆಂಟ್ ಮಾಡ್ತಾಯಿದ್ರು. ಅವ್ರ ಮನೆಯವ್ರಿಗೆ ಕೂಗಾಡ್ತಾಯಿದ್ರು. ನಮ್ಮಮ್ಮ ಬೇಡ ಬೇಡ ಕೂಗಬೇಡಿ, ಅಂದರೆ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಬರೋದಲ್ವಾ ಅಂತ ಹೇಳಿ. ಸೊ ಅಮ್ಮ ಹೇಳಿದ್ರು ಕೂಗಬೇಡಿ, ಬನ್ನಿ ನೀವು ಸೈಡಲ್ಲಿ ಮಾಡಿ ಪೂಜೆ ಅಂತ ಹೇಳಿ ಹೇಳಿದರು. ಆಮೇಲೆ ನಾವೇ ಬೇಗ ಬೇಗ ಪೂಜೆ ಮುಗಿಸ್ಕೊಂಡು ಹಾಲೆಲ್ಲ ಎರೆದು ಬಿಟ್ಟು ಬಂದ್ವಿ. ಹಾಲು ನಾನು ಹಾಕಲ್ಲ, ಸೊ ನಾನು ಪೂಜೆಗೆಲ್ಲ ರೆಡಿ ಮಾಡಿಕೊಡ್ತಾಯಿದ್ದೀನಿ. ಅಮ್ಮ ಅವರು ಮತ್ತು ದೀಪಣ್ಣ ಇಬ್ಬರು ಹಾಲು ಹಾಕ್ತಾರೆ. ಯಾಕಂತಂದರೆ ನಮ್ಮನೆ ಪದ್ಧತಿ ಹೇಗಿದೆಯೋ ಹಾಗೆ ನಡೆಸ್ಕೊಂಡು ಬರ್ತಾ ಇರೋದು. ಸೊ ಹಾಗಾಗಿ ನಾನು ಅಮ್ಮನ ಜೊತೆಗೆ ಬಂದಾಗ ಪೂಜೆಗೆಲ್ಲ ಅಣಿ ಮಾಡಿಕೊಡ್ತೀನಿ, ಅಮ್ಮ ಅವರು ಹಾಲು ಹಾಕ್ತಾರೆ. ಸೊ ಒಂದು ಫೋಟೋ ತೆಕ್ಕೋಬೇಕು ಅಂತ ಅಂದ್ರೂ ಅಲ್ಲಿ ಜನಗಳು ಅರ್ಜೆಂಟ್ ಮಾಡೋದು ನೋಡಿಬಿಟ್ಟೆ ಬೇಗ ಬೇಗ ಪೂಜೆ ಮಾಡಿ ರೆಡಿ ಮಾಡಿದ್ವಿ. ಸೊ ಇವಾಗ ಅಮ್ಮ ಹಾಲು ಹಾಕೋಕ್ಕೆ ಅಂದರೆ ಒಂದು ಕೊಬ್ಬರಿ ಬಟ್ಲದಲ್ಲಿ ಹಾಲು ಹಾಕ್ಕೊಂಡು ಹಾಲು ಹಾಕ್ತಾರೆ. ಸೊ ನೋಡಿ ಅಮ್ಮ ಹಾಲು ಹಾಕ್ತಾ ಇದ್ದಾರೆ. ಸೊ ಇಲ್ಲಿ ನಮ್ಮ ಅಮ್ಮನ ಪಕ್ಕ ಬಂದಿದ್ರಲ್ಲ, ಅವರು ಮನೆಯವರೇ ಜಾಸ್ತಿ ಅರ್ಜೆಂಟ್ ಮಾಡ್ತಾಯಿದ್ರು. ಸೊ ಹೆಣ್ಮಕ್ಳಿಗೆ ಅಂತಾರೆ ಬೇಗ ಎದ್ದು ಬೇಗ ಮಾಡ್ಕೊಳಕ್ಕಾಗಲ್ವಾ ಅಂತ ಹೇಳಿ. ಬಟ್ ಎಷ್ಟೇ ಬೇಗ ಎದ್ದು ಎಷ್ಟೇ ಮಾಡೋಣ ಅಂತ ಅಂದ್ರೂ ಅದೇನೋ ಗೊತ್ತಿಲ್ಲ, ನಾವು 4 ಗಂಟೆಗೆ ಎದ್ದು ಮಾಡಿದ್ರೂ ಅಷ್ಟೊತ್ತಾಗ್ಬಿಡುತ್ತೆ. ಸೊ ಹೆಣ್ಮಕ್ಳು ಗೋಳು ಗೊತ್ತಾಗೋದಿಲ್ಲ. ಸೊ ಮನೆಯಲ್ಲಿ ಅಡುಗೆ ಮಾಡಿಕೊಂಡು ನೈವೇದ್ಯ ಮಾಡಿಕೊಂಡು ಬಂದುಬಿಟ್ರೆ ಅಲ್ಲ, ಬೇರೆ ಕೆಲಸ ಎಲ್ಲನೂ ಮುಗಿಸ್ಕೊಂಡು ಒಂದು ಕಡೆಯಿಂದ ಎಲ್ಲ ಮಾಡ್ಕೊಂಡು ಬರಬೇಕು. ಸೊ ಲೇಟಾಗುತ್ತೆ. ಆಮೇಲೆ ಹಾಲು ಎರೆದು ಬಂದ್ವಿ ನಾವು ಮನೆಗೆ. ಅಮ್ಮ ಇಲ್ಲಿ ಉಂಡೆ ಮತ್ತು ಬ್ಲೌಸ್ ಪೀಸು, ಎಲೆ ಅಡಿಕೆ ಅದೆಲ್ಲ ಇಡ್ತಾ ಇದ್ದಾರೆ, ರೆಡಿ ಮಾಡ್ತಾ ಇದ್ದಾರೆ. ಅಂದರೆ ಕೊಡೋರಿಗೆ ಕೊಡಬೇಕಲ್ಲ. ಸೊ ಹಬ್ಬದ ದಿನ ಯಾರ್ಯಾರಿಗಾಗುತ್ತೋ ಅವತ್ತು ಕೊಟ್ಬಿಡ್ತಾರೆ. ಮಾರನೇ ದಿನ ಮತ್ತೆ ಯಾರ್ಯಾರಿಗೆ ಕೊಟ್ಟಿಲ್ವೋ ಅವರಿಗೆಲ್ಲ ಕೊಡ್ತಾರೆ. ಇವಾಗ ನಾವು ಹಾಲು ಎರೆದು ಬರೋ ತನಕನೂ ಅಂದರೆ ಟೀ, ಕಾಫಿ, ನೀರು ಎಂತ ಕುಡ್ದಿರಲ್ಲ. ಸೊ ಹಾಗಾಗಿ ಹಾಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ ತಕ್ಷಣ ಅಮ್ಮ ಕಾಫಿ ಮಾಡಲಾ ಟೀ ಮಾಡಲಾ ಅಂತ ಅಂದರು. ನೀವು ಯಾವ್ದು ಕುಡಿತೀರೋ ಅದೇ ಮಾಡಿ, ನಾನು ಕುಡಿತೀನಿ ಅಂತ ಅಂದೆ. ಸರಿ ಆಯಿತು ಅಂತ ಹೇಳಿ ಕಾಫಿಗೆ ಇಟ್ಕೊಂಡಿದ್ರು. ಇನ್ನು ಎಲ್ಲ ಕಟ್ಟೆ ಎಲ್ಲ ರಂಪ ಆಗಿದೆ, ಒಂದು ಕಡೆಯಿಂದ ಎಲ್ಲ ತೆಗಿಬೇಕು. ಸೊ ದೀಪಣ್ಣನೂ ಕೂಡ ಬೆಳಗ್ಗೆ ಬೇಗ ಎದ್ದಿದ್ರು. ಅವರಿಗೂ ನಾನು ರೆಸ್ಟ್ ಮಾಡಿ ನಾನು ಮಾಡ್ಕೋತೀನಿ ಅಂತ ಹೇಳ್ತಾ ಇದ್ದೆ. ಬಟ್ ಅವರು ಸೊ ಪಾತ್ರೆ ಎಂಥದ್ದು ತೊಳಿತಾ ಇದ್ದಾರೆ. ನೇತ್ರಮ್ಮ ಕೂಡ ಇವತ್ತು ಅಂದರೆ ಮಾರನೇ ದಿನ ಬರೋದಿಲ್ಲ. ಸೊ ಹಾಗಾಗಿ ಪಾತ್ರೆ ಎಲ್ಲ ತೊಳ್ಕೊತಾ ಇದ್ರು. ಇದು ನೋಡಿ ಎಷ್ಟು ಚೆನ್ನಾಗಿದೆ. ದೀಪ ಅಂದರೆ ಬತ್ತಿ ಪೋಣಿಸ್ಬಿಟ್ಟು ದೀಪಗೆ ನಿಮಗೆ ಎಣ್ಣೆ ಎಲ್ಲ ಬೀಳ್ತಾ ಇರುತ್ತೆ, ಬ್ಯಾಲೆನ್ಸ್ ಇರಲ್ಲ. ಸೊ ಈ ಥರ ಕಳ್ಸೋಕ್ಕೇನು ಕೂಡ ದೀಪದಲ್ಲಿ ಈ ಥರ ಬತ್ತಿ ಎಲ್ಲ ಪೋಣಿಸ್ಬಿಟ್ಟು ಹಿಂಗೆ ಸಿಕ್ಸ್ಬಿಟ್ರೆ ಆರಾಮಾಗಿ ಎಷ್ಟು ಚೆನ್ನಾಗಿ ಇದು ಆಗುತ್ತೆ ಗೊತ್ತಾ ಫ್ರೆಂಡ್ಸ್. ತೋರಿಸ್ತೀನಿ ಬನ್ನಿ ಅಣ್ಣ ಹೇಗೆ ಮಾಡಿದ್ದಾರೆ ಅಂತ ಹೇಳಿ. ಇದು ಆ್ಯಕ್ಚುಲಿ ಮೀಶೋಲ್ಲೋ ಅಲ್ಲೋ ಬುಕ್ ಮಾಡಿರೋದು. ಸೊ ಚೆನ್ನಾಗಿ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಈ ಥರ ನಾವು ಕಳಸ ರೆಡಿ ಮಾಡಿದಾಗ ಬತ್ತಿ ಇಟ್ಟರೆ ಅದು ಸರಿತಾ ಇರುತ್ತೆ. ಸೊ ಈ ಥರ ನಾವು ಬತ್ತಿ ಪೋಣಿಸ್ಬಿಟ್ಟು ನೋಡಿ, ಇದು ಕ್ಲಿಪ್ ಥರ, ಸೊ ಹಿಂಗೆ ಅಟ್ಯಾಚ್ ಮಾಡಿಬಿಟ್ರೆ ಆ ಬತ್ತಿ ಅಲ್ಲೇ ಇರುತ್ತೆ, ಎಲ್ಲೂ ಸರಿದಾಡಲ್ಲ. ಇಲ್ಲ ಅಲ್ಲಿ ಬ್ಯಾಲೆನ್ಸಿಗೆ ಅಕ್ಕಿ ಹಾಕಬೇಕು, ಇಲ್ಲ ಎಂಥದೋ ಮಾಡಬೇಕಾಗಿರುತ್ತೆ. ಇದು ತುಂಬ ಈಸಿ. ಏನೆಲ್ಲ ಇವಾಗ ರೆಡಿ ಮಾಡ್ತಾ ಇದ್ದಾರೆ ಅಂದರೆ ನೋಡಿದ್ದೆಲ್ಲ ನಮಗೆ ಏನೇನು ಅಂದ್ಕೊಂಡಿರ್ತೀವೋ ಅದೆಲ್ಲ ಸಿಕ್ಬಿಡುತ್ತೆ. ಸೊ ಆನ್ಲೈನಲ್ಲಂತೂ ಸಿಕ್ಕಾಪಟ್ಟೆ ಎಲ್ಲ ಸಿಗುತ್ತೆ. ಇದು ನಮ್ಮ ಅಣ್ಣ ಮಡಕೆ ಕಾಳು ಉಸುಳಿ, ಕಡಲೆಕಾಳು ಉಸುಳಿ, ಉಂಡೆ ಎಲ್ಲ ಅಮ್ಮಂಗೂ ನನಗೂ ತಂದುಕೊಟ್ರು. ಇವಾಗ ಸೊ ಕಾಫಿ ಅಮ್ಮ ಅಣ್ಣ ಎಲ್ಲ ಕುಡಿತಾ ಇದ್ದಾರೆ. ಹಾಗೆ ನಾನು ಬಿಸ್ಕೆಟ್, ನಾನು ಕೂಡ ತಿಂಡಿ ತಿಂದಿರಲಿಲ್ಲ. ಸೊ ಹಾಗಾಗಿ ಬಿಸ್ಕೆಟ್ಸ್ ಇತ್ತಲ್ಲ, ಬಿಸ್ಕೆಟು ಕಾಫಿ. ನಂಗೆ ಕಾಫಿ ಅಂದರೆ ಇಷ್ಟ. ಅದರಲ್ಲಿ ಕಾಫಿ ಜೊತೆಗೆ ಪಾರ್ಲೆಜಿ ಗೋಲ್ಡ್ ಬಿಸ್ಕೆಟು ಬ್ರೆಡ್ಡು ಸಿಕ್ಕಾಪಟ್ಟೆ ಇಷ್ಟ. ಸೊ ಇವಾಗ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಈ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಬಟ್ ತುಂಬ ಲೆಂತಿ ಆಗುತ್ತೆ. ಸೊ ಇವಾಗ ರೆಸ್ಟ್ ಮಾಡಿಕೊಂಡು ಮತ್ತೆ ಏನೆಲ್ಲ ಮಾಡ್ತೀನಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ friends. Okay, bye bye, take care.